ಕನ್ನಡ, ಮಲಯಾಳಂ, ತೆಲುಗು ಹಾಗೂ ತಮಿಳು ಚಿತ್ರರಂಗದಲ್ಲಿ ಖ್ಯಾತಿ ಪಡೆದಿರುವ ನಟಿ ಮೇಘನಾ ರಾಜ್. ಕನ್ನಡ ಚಿತ್ರರಂಗದ ತಾರಾ ಜೋಡಿ ಸುಂದರ್ರಾಜ್, ಪ್ರಮೀಳಾ ಜೋಶಿ ಅವರ ಏಕೈಕ ಪುತ್ರಿ ಮೇಘನಾ ರಾಜ್. ಕನ್ನಡ ಚಿತ್ರರಂಗದ ಖ್ಯಾತ ನಟ ಚಿರಂಜೀವಿ ಸರ್ಜಾ ಅವರನ್ನ ಪ್ರೀತಿಸಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೇಘನಾ ರಾಜ್ ಮದುವೆಯಾದರು. ದುರದೃಷ್ಟವಶಾತ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚಿರಂಜೀವಿ ಸರ್ಜಾ ವಿಧಿವಶರಾದರು. ಪತಿ ಚಿರು ಮೃತಪಟ್ಟಾಗ ಮೇಘನಾ ರಾಜ್ ತುಂಬು ಗರ್ಭಿಣಿಯಾಗಿದ್ದರು. ಇನ್ನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜೂನಿಯರ್ ಚಿರುಗೆ ಮೇಘನಾ ರಾಜ್ ಜನ್ಮ ನೀಡಿದರು. ಮಗನಿಗೆ ರಾಯನ್ ರಾಜ್ ಸರ್ಜಾ ಅಂತ ಮೇಘನಾ ರಾಜ್ ನಾಮಕರಣ ಮಾಡಿದ್ದಾರೆ. ಇನ್ನು ರಾಯನ್ ರಾಜ್ ಸರ್ಜಾಗೆ ಸದ್ಯ ಮೂರುವರೆ ವರ್ಷ. ಹೌದು, ಇನ್ನು ಪತಿ ಚಿರು ನೆನಪಿನಲ್ಲಿ ಮೇಘನಾ ರಾಜ್ ಇದ್ದಾರೆ. ಹೀಗಿರುವಾಗಲೇ ಮತ್ತೊಂದು ಮದುವೆ ಬಗ್ಗೆ ವದಂತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿವೆ. ಈ ಬಗ್ಗೆ ಮೇಘನಾ ರಾಜ್ ತಾಯಿ ಪ್ರಮೀಳಾ ಜೋಶಿ ಮಾಧ್ಯಮವೊಂದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು, ನೋವು ಸಂತೋಷವನ್ನ ಮೇಘನ ಯಾರ ಬಳಿಯೂ ಹೇಳಿಕೊಳ್ಳಲ್ಲ, ಒಳಗೆ ಇಟ್ಟುಕೊಂಡಿರುತ್ತಾಳೆ. ಅದೇಗೆ ಅವಳು ಕಂಟ್ರೋಲ್ ಮಾಡುತ್ತಾಳೋ ಗೊತ್ತಿಲ್ಲ. ಮತ್ತೆ ಮದುವೆ ಮಾಡುವ ಬಗ್ಗೆ ಸಂಬಂಧಿಕರಿಂದ ಮಾತು ಬರುತ್ತಿದೆ ಎಂದು ಹೇಳಿದ್ದಾರೆ pramila joshai ಅವರು. ಇನ್ನು ತಾಯಿಯಾಗಿ ನನ್ನ ಮಗಳು ಲೈಫ್ನಲ್ಲಿ ಸೆಟಲ್ ಆಗಬೇಕು ಅನ್ನೋದು ನನಗೂ ಆಸೆ ಇದೆ. ನನಗೆ ಅನಿಸಿದ ಮಾತ್ರಕ್ಕೆ ಆಗಲ್ಲ, ಅದು ಅವಳಿಗೂ ಅನಿಸಬೇಕು, ಇಲ್ಲಾಂದ್ರೆ ಅದು ಬಲವಂತ ಆಗುತ್ತೆ ಎಂದಿದ್ದಾರೆ pramila joshai. ಹೌದು, ತಾಯಿಯಾಗಿ ಈ ವಿಷಯವನ್ನ ಮಾತನಾಡೋದು ಕಷ್ಟ, ಅದಕ್ಕೆ ಫ್ರೆಂಡ್ಸ್ ಮುಖಾಂತರ ಕೇಳಿಸಬೇಕು ಅನ್ಸುತ್ತೆ. ಕೆಲವರು ಪ್ರಯತ್ನ ಪಟ್ಟು ಅಯ್ಯೋ ಈ ವಿಷಯ ತೆಗೆಯುವ ಹಾಗೆ ಇಲ್ಲ, ತುಂಬಾ ಕಷ್ಟ ಮೇಘನ ಹತ್ತಿರ ಮಾತಾಡೋಕೆ ಅಂತ ಹೇಳಿ ಸುಮ್ಮನಾಗಿದ್ದಾರೆ. ಇದು ಕಷ್ಟಕರ ವಿಷಯ ಎಂದಿದ್ದಾರೆ ಪ್ರಮೀಳಾ ಜೋಶಿ ಅವರು. ಎಲ್ಲವೂ ಹಣೆಯಲ್ಲಿ ಬರೆದಿರುತ್ತೆ, ದೇವರು ಋಣ ಅಂತ ಕೊಡ್ತಾನೆ, ಯಾವಾಗಲೂ ಒಳ್ಳೆಯ ದಿನ ಬರಬಹುದು, ಒಳ್ಳೆಯ ದಿನಕ್ಕಾಗಿ ನಾನು ಕಾಯುತ್ತಿದ್ದೇನೆ, ಮೇಘನಾಗೆ ಕನ್ನಡಿಗರ ಆಶೀರ್ವಾದ ಇದೆ ಎಂದಿದ್ದಾರೆ pramila joshai ಅವರು. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ.